ಏನು ಎಕ್ಸಿಟ್ ಪೋಲ್ ನೋಡಿ ಭಾಳ ಒಂದು ಖುಷಿಯಾಗ್ಬಿಡದ. ಫೋನ್ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ. 400 ಪಾರ್, ಬಬ್ಗಿ ಬಾರ್, 400 ಪಾರ್ ಬಂದು ಬಿಡದವಲ್ಲ ಎಕ್ಸಿಟ್ ಪೋಲ್ ಟಿವಿ. ಏನು ಖುಷಿ ಪಡ್ತೀರಪ್ಪ. ಏನು ಓಟ್ ಇವರ ಗುದ್ದಿದಾರನೋ, EVMನಾಗ ಇವರ ಮಾಡ್ಕೊಂಡಾರನೋ, ಓಟ್ ಇವರ ಹೆಂಗೆ ಕಾಣ್ತಾರ. ಅಬ್ಬಬ್ಬಬ್ಬ, ಅವ್ರು ಎಷ್ಟು ನಿಖರವಾಗಿ ಹೇಳ್ತಾರ ಅವರು. ಬಕೆಟ್ಗಳು ಎಲ್ಲ ಪಾಪ ತಿಂದು ಬಿಡದಾರ, ತಿಂದು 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 ತಿಂದು. ಯಾಕಂದ್ರೆ ಅವ್ರಿಗೆ ಇನ್ನೂ ಈಗ 10 ವರ್ಷ ತಿಂದು ಅಭ್ಯಾಸ ಆಗ್ಬಿಟ್ಟತಿ, ರೂಢ ಆಗ್ಬಿಟ್ಟತಿ. ಈ ಕಾಂಗ್ರೆಸ್ನವ್ರು ಬಂದ್ರೆ ಇವಕ್ಕೆ ಏನು ಕೊಡೋದಲ್ಲ ಮೀಡಿಯಾಗಳಿಗೆ. ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟತಿ. ನೀವೇನು ಫಾಲ್ಸ್ ಎಕ್ಸಿಟ್ ಪೋಲ್ ಕೊಡ್ತೀರಲ್ಲ. ಹೋದ ಸರಿ ಕಾಂಗ್ರೆಸ್ ಐದು ಬೈ ಎಲೆಕ್ಷನ್ ನಡೆದವು ಐದು ರಾಜ್ಯದಲ್ಲಿ. ಐದು ರಾಜ್ಯದಲ್ಲಿ ಎಲೆಕ್ಷನ್ ನಡೆದಾಗ ಒಂದು ಇದು ಆಗ್ತದೆ, ಆಮೇಲೆ ಮೂರು ಕಾಂಗ್ರೆಸ್ ಬರ್ತವೆ, ಒಂದು BJP ಬರ್ತದೆ ಅಂತ ಹೇಳಿದ್ರಿ. ನಿಮ್ಮ ಎಕ್ಸಿಟ್ ಪೋಲ್ ಸರಿ ಆತ, ನಿಜ ಆತ? ಇಲ್ಲ. ಹೌದಾ? ಒಂದು ರಾಜ್ಯದಲ್ಲಿ ಮಾತ್ರ ಕಾಂಗ್ರೆಸ್ ಬಂತು, ಇನ್ನು ಮೂರು ರಾಜ್ಯದಲ್ಲಿ ಸುಳ್ಳಾತು. ಹೌದಾ? ಸೊ ನೀವು ಎಕ್ಸಿಟ್ ಪೋಲ್ ಏನಾಗಿದೆ ಅಂದ್ರೆ, ಈಗ 10 ವರ್ಷ ತಿಂದು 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 ರುಚಿ ಹತ್ತಿ ಬಿಟ್ಟೈತಿ. ಈಗ ಆ ರುಚಿನ ಪಾಪ ಅವ್ರನ್ನ ಇದನ್ನು ಮಾಡ್ಬೇಕಲ್ಲ. ಅಬ್ಸಲ್ಯೂಟ್ ಮೆಜಾರಿಟಿ ಬರ್ತೈತಿ ಕರ್ನಾಟಕದಾಗ ಅಂತ ಒಬ್ಬರ ಹೇಳಿದ್ರೆ ನೀವು? ಇಲ್ಲ, ಅತಂತ್ರ ಸ್ಥಿತಿ ಆಕತಿ, ಕಿಂಗ್ ಮೇಕರ್ JDSನರ ಆಕಾರ ಅಂತ ಹೇಳಿದ್ರಿ. ಪಾಪ ಆಸೆ ನಿರಾಶೆ ಆತು. JDS ಅಂತೂ ಪಾಪ ನಿರಾಶದಾಯಕವಾಗಿ ಹೋಗಿ, ಪಾಪ ಹೋಗಿ ಅಲ್ಲಿ ಹೋಗಿ ಮೈಸೂರನೇ ಹೋಗಿ ಮೋದಿಯವರ ಪಕ್ಕದಾಗ ಪ್ರಜ್ವಲ್ ಕೈ ಎತ್ತಿಸಿ, ಪ್ರಜ್ವಲ್ ಆರ್ಸೇ ತರ್ಬೇಕೊಂದು ಮಹಾರಾಜರ ಪಕ್ಕದಾಗ ಕುಂದ್ರಿಸಿ, ಅಬ್ಬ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 . ಹಾ ಹೌದು ಬಿಡ, ಗೆಲ್ಲಿ ಸೋಲಿ ಪ್ರಶ್ನೆ ಬೇರೆ ರೀ. ಪ್ರಜಾಪ್ರಭುತ್ವದಲ್ಲಿ ಜನರ ಆಯ್ಕೆಗೆ, ಪ್ರಜೆಗಳ ಆಯ್ಕೆಗೆ ಅದನ್ನ ಮನ್ನಣೆ ಕೊಡೋಣ. ಎಕ್ಸಿಬಿಟ್ ಏರ್ ಪೋಲ್ ಇವ್ರು ಹಂಗ ಹಂಗ ರೆಡಿ ಮಾಡ್ಕೊಂಡು 6 ಗಂಟೆ ಕಾಯ್ಕೊಂತ ಕುಂತದಾರ ಇವ್ರು ಅಷ್ಟು ಟಿವಿಯರ್ ಇವರು. ಏನು ಇವ್ರು ಏನು 359 ಏನು 400 ಏನು, ಹಂಗಾರೆ 359 350 ಕೊಡ್ತೀರಿ ಅಂದಮೇಲೆ 400 ಪಾರ್ ಅಂತ ಅಂದರು. ಅಲ್ಲ ಯಾಕ ಅಲ್ಲ 50 ಸೀಟ್ ಕಡಿಮೆ ಮಾಡಿದ್ರಿ? ನಾಚಿಕೆಗಲ್ಲ ನಿಮಗೆ? ನಿಮಗೇನು ಮಾನ ಮರ್ಯಾದೆ ಐತಾ? ಏ ಮಿಸ್ಟರ್ಗಳ, ನೀವೇನು ಅದಿರಲ್ಲ, ನೀವು ಕಾಂಗ್ರೆಸ್ಸಿನ ಬಗ್ಗೆ ಇನ್ನೂ ತಿಳ್ಕೊಂಡಲ್ಲ ನೀವು. ಕಾಂಗ್ರೆಸ್ಸು ಬ್ರಿಟಿಷರು ಎಷ್ಟನೇ ಶತಮಾನದ ಬಂದಾರಂತ ನಿಮಗೆ ಗೊತ್ತೈತ? ಅದು ಸಿನಿಮಾ ತೆಗಿಬೇಕು, ಅವಾಗ ಗೊತ್ತಾಕತ್ ನಿಮಗೆ. ಗಾಂಧೀಜಿನ ಗಾಂಧಿ ಸಿನಿಮಾ ಏನು 79 78ರ ತೆಗೆದ್ರಲ್ಲ, ಅವಾಗ ಗೊತ್ತಾಗೈತೆ ನಿಮಗೆ ಗಾಂಧೀಜಿ ಯಾರು ಅಂತ.
ಇವಕ್ಕೆ ಗೊತ್ತೇ ಇಲ್ಲ ಗಾಂಧೀಜಿ ಯಾರಂತ ಇವಕ್ಕೆ ಗೊತ್ತಿಲ್ಲ. ಗೂಡ್ಸೆ ಅಂದ್ರೆ ಮಾತ್ರ ಗೊತ್ತೈತಿ, ಗೂಡ್ಸೆ ಅಂದ್ರೆ ಗೊತ್ತೈತಿ ಇವಕ್ಕೆ. ಗೂಡ್ಸೆಗೆ ಹೋಗಿ ಪೂಜೆ ಮಾಡ್ತಾವು, ಗೂಡ್ಸೆಗೆ ಹೋಗಿ ಕೊಡಿ ಹಿಡಿತಾವು. ಗೂಡ್ಸೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ತಾವ್ರಿ. ಯಾಕಂದ್ರೆ ಅವನು ಒಬ್ಬ ಕೊಲೆಗಾರ, ಒಬ್ಬ ಭಯೋತ್ಪಾದಕ, ಗಲ್ಲಿ ಒಬ್ಬ ಸುಪ್ರೀಂ ಕೋರ್ಟ್ನಿಂದ ನೇಣಿಗೇರಿದನು. ಆ ಸುಪ್ರೀಂ ಕೋರ್ಟ್ ಡಿಕ್ಲೇರ್ ಮಾಡೈತಿ ಅವನೊಬ್ಬ ಭಯೋತ್ಪಾದಕ ಅಂತ ನೇಣಿಗೆ ಹಾಕಿದ್ದಾರೆ ಅಬಾ ಮತ್ತು ಅವನ್ನ. ಅದನ್ನು ವಲ್ರ ಗಾಂಧೀಜಿ ಸಿನಿಮಾ ತೆಗೆದ ಮೇಲೆ ನನಗೆ ಗೊತ್ತಾತು. ಅಯ್ಯೋ ಪೆದ್ಮುಂಡವೆ, ಈಗ ಸಿನಿಮಾ ತೆಗೆದ ಮೇಲೆ ಎಲ್ಲದೂ ಗೊತ್ತಾಗಲ್ಲ ನಿಮಗೆ. ಹಂಗಾರೆ ಬ್ರಿಟಿಷರಿಂದ ಕಾಂಗ್ರೆಸ್ಸು ಅಧಿಕಾರವನ್ನು ಪಡೀತು, ಬ್ರಿಟಿಷರನ್ನು ಬಿಟ್ಟು ಓಡಿಸಿದರು ಆಗಸ್ಟ್ 15 ಮಧ್ಯರಾತ್ರಿ ಅಂತ ಹೇಳಿ, ಮಧ್ಯರಾತ್ರಿ ಅಂತ ಹೇಳಿ ನೀವು ಮಧ್ಯರಾತ್ರಿನೇ ಬಿಟ್ಟು ಕಳಿಸಿದಂಥ ಕಾಂಗ್ರೆಸ್ ಇದು. ಇದಕ್ಕೆ ಒಂದು ಇತಿಹಾಸ ಇದೆ. ಆ ಇತಿಹಾಸದಲ್ಲಿ ಬ್ರಿಟಿಷರನ್ನೇ ಬಿಟ್ಟು ಓಡಿಸಿದಂಥ ನಮ್ಮ ಹಿರಿಯರು, ಬ್ರಿಟಿಷರಿದ್ದಾಗೆ ಸ್ವದೇಶಿ ಬಟ್ಟೆಯನ್ನ ನೂಲಿದಂಥ ನಮ್ಮ ಹಿರಿಯರು, ಗಾಂಧಿ ಹಿಡಿದ ಚರಕವನ್ನ ದೇಶದ ಒಂದು ಕಾಂಗ್ರೆಸ್ಸಿನ ಚುಕ್ಕಾಣಿಯಾಗಿ ಹಿಡಿದಂಥ ಗಾಂಧೀಜಿಯವರು ನಮ್ಮ ಅಜೆಂಡಾ, ನಮ್ಮ ಜೆಂಡಾ, ನಮ್ಮ ಕಾಂಗ್ರೆಸ್ಸಿನ ಬಾವುಟ ಕೇಸರಿ ಬಿಳಿ ಹಸಿರು ನಡುವೆ ಚರಕದ ಚಕ್ರ, ಚರಕವನ್ನು ಹಿಡಿದಂಥ ಗಾಂಧೀಜಿಯ ಬಾವುಟ ಅದು. ನಾವು ಪ್ರಧಾನಿಯವರನ್ನ, ನಾವು ಈ ಬ್ರಿಟಿಷರನ್ನ ಓಡಿಸಿದವರು. ಈಸ್ಟ್ ಇಂಡಿಯಾ ಕಂಪನಿ ಮಾಡಿಕೊಂಡು 400 ವರ್ಷ ನೆಲೆಯೂರಿದವರನ್ನ ನಾವು ಓಡಿಸಿದೇವೆ ಅಂದ್ರೆ 10 ವರ್ಷ ನೆಲೆಯೂರಿದವರನ್ನ ನಾವು ಓಡಿಸೋಕ್ಕಾಗೋದಲ್ವಾ? ಓಡಿಸೇ ಓಡಿಸ್ತವೆ, ಗೆದ್ದೇ ಗೆಲ್ತೇವೆ, ಈಗೂ ಗೆಲ್ತವೆ. ಏನು ನಮ್ಮ ಖರ್ಗೆ ಅವ್ರು ಹೇಳಿದ್ದಾರೆ 295 ಪ್ಲಸ್ ಸೀಟ್ ಬರ್ತಾವು ಅಂತ, ಅದು ನಿಜ. ಸುಮ್ಮನೆ ಬಬ್ಕ ಹೊಡೆಯೋದಲ್ಲ, 350 ಸೀಟ್ ಬರ್ತಾವು, 200 ಬರ್ತಾವು. ಇವೇ ಮೀಡಿಯಾದವು 50 ಸೀಟ್ ಬರೋದಲ್ಲ, 40 ಸೀಟ್ ದಾಟೋದಲ್ಲ ಕಾಂಗ್ರೆಸ್ ಅಂತ ಹೇಳಿದ್ವು. ಈಗೆಲ್ಲ 160 ಪ್ಲಸ್ ಹೇಳ್ತಾ ಇದಾವೆ. ಹೌದಾ? 160 ಪ್ಲಸ್ ಹೇಳ್ತಾ ಇದಾವೆ ಇವು. ಇವೇನು ಇವ ಓಟ್ ಹಾಕಿದಾವ ಏನ ಮೀಡಿಯಾದವು, ಏನು ಯಾವ ಅಮ್ಮನ ಬರ್ಕೊಟ್ಟದ್ದು ಹೇಳ್ತಾವ ಏನ? ಇವಂತೂ ಎಲ್ಲ ಹೊಲಸು ಎಬ್ಬಿಸ್ಬಿಟ್ಟದಾವ ಇವು ಮೀಡಿಯಾದವು. ಏನಾದರೂ ಒಂದು ಸ್ವಲ್ಪ ಸತ್ಯ ನ್ಯಾಯ ನಿಷ್ಠೆ ಉಳ್ದದ ಅಂದ್ರೆ ಸೋಷಿಯಲ್ ಮೀಡಿಯಾದಾಗ ನ್ಯಾಯ ನೀತಿ ಉಳ್ದದ. ಸೋಷಿಯಲ್ ಮೀಡಿಯಾದಾಗ ಯೂಟ್ಯೂಬ್ ಹುಡುಗರು ಕರೆಕ್ಟಾಗಿ ಕೊಡ್ತಾ ಇದ್ದಾರೆ, ಅದೆಲ್ಲ ನಡೀತಾ ಇದೆ, ಅವೆಲ್ಲ ಆಗ್ತಾ ಇದಾವೆ, ಅವೆಲ್ಲ ಹೊರಗೆ ಬರ್ತವೆ. ಸೊ ಇವೇನದಾವಲ್ಲ ಇವು ಹೊಟ್ಟಿ ತುಂಬ್ಕೊಳವು, ಈ ಹೊಟ್ಟಿ ತುಂಬ್ಕೊಳವು, ಇದನ್ನ ಮಾಡವು. ಈ ಚಾನಲ್ ಯಾರು ನೋಡೋದೇ ಇಲ್ಲ. ಬಕೆಟ್ ಚಾನಲ್ಗಳನ್ನ ಜನ ರೈತರು ಅವರು ಯಾರು ನೋಡೋದಲ್ಲ, ಧಾರಾವಾಹಿಯನ್ನು ಹಚ್ಕೊಂಡು ಕುಂದಿರ್ತಾರೆ. ಸೊ ಹೀಗಾಗಿ ಕರ್ನಾಟಕದಲ್ಲಿ 2ರಿಂದ 3 ಬರ್ತಾವು ಅಂತಂದು ಏನು ಹೇಳಿದವಲ್ಲ, ನಾಚಿಕಬೇಕು ಇವಕ್ಕೆ.
ಅವು ಯಾವನ ಎಕ್ಸಿಬಿಟ್ ಮಾಡಿದ, ಏನು ಎಕ್ಸಿಟ್ ಪೋಲ್ ಮಾಡ್ಯಾನ, ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಇದ್ರ ಎರಡು ಮೂರು ಕಾಂಗ್ರೆಸ್ ಬರ್ತಾವಂತ ಮಾಡ್ಬೋದು ಅವನು. ನಾಚಿಕೆ ಆಗಲ್ವ ಅವನಿಗೆ? 10ರ ಮೇಲೆ ಬಂದ್ರೆ, 20ರ ಮೇಲೆ ಬಂದ್ರೆ, ಈಗೂ ಹೇಳ್ತಾನೆ 22 ಬರ್ತವೆ. 290ರಿಂದ 298 ನಮ್ಮ ಕಾಂಗ್ರೆಸ್ ಬರ್ತವೆ ಅಂತ ನಾನು ಯಾವಾಗ ಹೇಳಿದ್ದೀನಿ. 298ರಿಂದ 299ವರೆಗೂ ನಮ್ಮವು ಬರ್ತವೆ, 300ವರೆಗೂ ಬರ್ತವೆ. ಕಾಂಗ್ರೆಸ್ ಅಂದ್ರೆ NDA, ಏನು ನಮ್ಮ ಕಾಂಗ್ರೆಸ್ ಪ್ಲಸ್ INDIA, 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 India ದೇಶಭಕ್ತರು ನಾವು. I am proud to say that I am an Indian. All should say, I am proud to say that I am an Indian. ನಾನೊಬ್ಬ ಭಾರತೀಯ ಅಂತ ಹೆಮ್ಮೆಯಿಂದ ಹೇಳ್ಕೇಳ್ರಿ. ಜೈ ಹಿಂದ್, ಜೈ ಕರ್ನಾಟಕ. ಕಾಂಗ್ರೆಸ್ಸಿನ ಕಾರ್ಯಕರ್ತರು, I am appealing to the throughout the nation, the INDIA, India supported the workers shall not depress from this false exit poll, so that we shall reach the target of more than 295, more than 300 seats, and also forming the government in the India. Let us do, it is not necessary to depress that. We shall not faith on this exhibit poll, exit poll. This is only the exhibit to show that it is an exit poll of one man, one man show. ಅವನು ಬರ್ಕೊಟ್ಟ, ಇವ್ರು ಹೇಳಿದರು ಅಷ್ಟೇ. ಏನಾಗಂಗಿಲ್ರಿ, ಎಲ್ಲ ಉಲ್ಟಾ ಬಲ್ಟಾ ಆಗ್ತವೆ. ಯಾರ್ಯಾರು ಸೋಲ್ತಾರ? ಶೋಭಾ ಕರಂದ್ಲಾಜೆ ಗೆಲ್ತಾರ ಅಂತ ಹೇಳಿದ್ದಾರೆ. ಯಾವಾಗ ಗೆಲ್ಬೇಕ್ರಿ ಅಲ್ಲಿ ಶೋಭಾ ಕರಂದ್ಲಾಜೆ? ಇಂಪಾಸಿಬಲ್. ಜೈ ಹಿಂದ್, ಜೈ ಕರ್ನಾಟಕ.